ನಮಸ್ಕಾರ ಸ್ನೇಹಿತರೆ, ನೀವೇನಿಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿಂದ ದೇವಿ ತೋಪು ತಲುಪೋದಕ್ಕೆ ಸುಮಾರು 6-7 ಕಿಲೋಮೀಟರ್ ಆಗುತ್ತೆ. ಇದು ಹಳೆಯ ಕಥೆಯ ಪ್ರಕಾರ ಯಮದ್ರಂಬ ದೇವಿ ವಿಗ್ರಹವನ್ನು ಕಳ್ಳರು ಕತ್ಕೊಂಡು ಯಾವ್ಯಾವ ರೂಟ್ನಲ್ಲಿ ಯಾವ್ಯಾವ ದಾರಿಲಿ ಹೋಗಿದ್ರು, ಅದೇ ರೂಟ್ನಲ್ಲಿ ಇವಾಗಲೂ ಕೂಡ ಯಮದ್ರಮ್ಮ ಮೂರ್ತಿಯ ವಿಗ್ರಹವನ್ನು ಮೆರವಣಿಗೆಯ ಮೂಲಕ ಬನ್ನೂರಿನ ಹಲವಾರು ಜನಾಂಗದವರ ಸಮ್ಮುಖದಲ್ಲಿ ಮೆರವಣಿಗೆ ಮೂಲಕ ದೇವಿ ತೋಪಿಗೆ ದೇವಿಯನ್ನು ಕರೆದುಕೊಂಡು ಹೋಗಲಾಗುತ್ತದೆ. ಬನ್ನಿ ನೋಡೋಣ. ಓಡ್ರೋ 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 ಓಡ್ರೋ, ಇದು ಯಮದ್ರಾಂಬ ಅಡ್ಡ ಅಂದ್ಕೊಂಡು ಸುಮ್ಮನೆ ಓಡ್ತಾ ಇರೋದೇ ಗುರು. ದೇವ್ರನ್ನ ಹೊತ್ಕೊಂಡು ಎಂಥ ಮಜಾ ಅಂದರೆ ಹುಡುಗರ ಜೊತೆ ಫುಲ್ಲು ಅರ್ಚಾಟ, ಫುಲ್ ರನ್ನಿಂಗ್ ರೈಸೇ ಗುರು. ಇಲ್ಲಿ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಹಳೆಯ ಕಥೆಯ ಪ್ರಕಾರ ಅದೇನು ನಡ್ಕೊಂಡು ಬಂದಿದೆಯೋ ಅದೇ ಥರ ಅದೆಷ್ಟೇ ಕಷ್ಟ ಆದರೂ ಕೂಡ ಇನ್ನೂ ಆ ಸಂಸ್ಕೃತಿನ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ನೋಡಿ, ಗದ್ದೆ, ಕಬ್ಬಿನ ಗದ್ದೆ ಮಧ್ಯ ದೇವಿನ ಹೊತ್ಕೊಂಡು ಬರ್ತಾ ಇದ್ದಾರೆ. ಇನ್ನೇನು ದೇವಿ ತೋಪು ಹತ್ತತ್ರ ರೀಚ್ ಆಗಿದ್ದೀವಿ. ಬನ್ನಿ ನೋಡೋಣ ಮುಂದೆ.
ಇಲ್ಲ ಬಿಡ್ರ, ಸೈಡ್ ಬಿಡ್ರ, ಸೈಡ್ ಬಿಡ್ರ, ಒಂಚೂರು ಬರ್ರ, ಹಿಂದಕ್ಕೆ ಬರ್ರ, ಹಿಂದಕ್ಕೆ ಬರ್ರ.
ಇಲ್ಲಿ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಜಾತ್ರೆ ಹಬ್ಬ ಬಂದರೆ ತುಂಬ ಖುಷಿ ಕೊಡೋದು ಚಿಕ್ಕ ಮಕ್ಳಿಗೆ ಅಂತ ನನಗೆ ಗೊತ್ತಾಗಿದ್ದೆ ನಾವು ದೊಡ್ಡವರಾದ್ಮೇಲೆ. ನಾವು ಇವ್ರಂಗಿದ್ದಾಗ ಈ ಥರ ತುಂಬ ಜೋಶಲ್ಲೇ ಇದ್ವಿ. ಆದರೆ ಹೋಗ್ತಾ ಹೋಗ್ತಾ ಜವಾಬ್ದಾರಿಗಳು ಹೆಚ್ಚಾಯ್ತವೆ, ಏನೂ ಮಾಡೋಕ್ಕಾಗಲ್ಲ. ಬನ್ನಿ ಗೈಸ್, ಮುಂದೆ ನೋಡೋಣ.
ಬೇಡ ಮುಂದೆ ಬಂದ್ಬಿಡು, ಮುಂದೆ ಬಂದ್ಬಿಡು, ಹೋಗ್ಲಿ. ಬರ್ರಿ ಬರ್ರಿ, ನಿಧಾನ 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 ನಿಧಾನ.
ಇಲ್ಲಿ ನೋಡ್ತಾ ಇದ್ರಲ್ಲ ಗಾಯ್ಸ್, ಕೊನೆಗೂ ನಾವು ದೇವಿ ತೋಪಿನ ಹತ್ತತ್ರ ರೀಚ್ ಆಗಿದ್ದೀವಿ. ಇಲ್ಲಿ ದೊಡ್ಡ ಕಾವಲಿ ಸಿಗುತ್ತೆ. ದೊಡ್ಡ ಕಾವಲಿ ಹತ್ರ ದೇವಿನ ಇಳಿಸಿ ಪೂಜೆ ಮಾಡಿ ತದನಂತರ ಇಲ್ಲಿಂದ ದೇವಿನ ಹೊತ್ಕೊಂಡು ಓಡ್ತಾ ಇರ್ತಾರೆ. ಬನ್ನಿ ನೋಡೋಣ.
ಸ್ನೇಹಿತರೆ, ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲೇನಪ್ಪ ವಿಶೇಷತೆ ಅಂದರೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಈ ಗರಿಗೆ ಬೆಂಕಿ ಹಸ್ಕೊಂಡು ಇಲ್ಲಿಂದ ಸುಮಾರು 1.5 ಕಿಲೋಮೀಟ್ರ್ ಆಗುತ್ತೆ ದೇವಿ ತೋಪು. ಅಲ್ಲಿ ದೇವಿಗೆ ಮಡಕೆಲಿ ರಸಮುದ್ದೆನ ಮಾಡೋದಕ್ಕೆ ಒಲೆ ಹಚ್ಚೋದಕ್ಕೆ ಇದೇ ಬೆಂಕಿನ ಯೂಸ್ ಮಾಡಬೇಕು. ಅದಕ್ಕೋಸ್ಕರ ಈಗ ಓಡ್ತಾರೆ ಇದನ್ನು ಹೊತ್ಕೊಂಡು. ಬನ್ನಿ ಮುಂದೆ ಅದನ್ನು ತೋರಿಸ್ತೀನಿ ನೋಡೋದ.
ನೋಡ್ಬೇಕೀಗ ಇಲ್ಲ ಹೆಂಗ್ ಎತ್ಕೊಂಡ್ರು ಅಲ್ಲೇ ಎತ್ಕೊತಾರೆ ಅಲ್ವಾ? ನಾವ್ ಹಂಗೆ ಎಕಡೆ ಎತ್ಕೊ ಎಕಡೆ ಎತ್ಕೊ ಹೋಯ್ತೀವಿ ಹಂಗೆ.
ನೋಡಿ ಸ್ನೇಹಿತರೆ, ಕಾವಲಿಯಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಮೇಲ್ ಬಂದ ನಂತರ ದೇವಿನ ಸೀದಾ ಇಲ್ಲಿಂದ ಹೊತ್ಕೊಂಡು ಓಡ್ತಾ ಇರ್ತಾರೆ, ಎಲ್ಲೂ ಕೂಡ ನಿಲ್ಲಿಸಲ್ಲ. ನಂತರ ನಾಯಕರ ದೇವಿ ತೋಪಿನಲ್ಲಿರುವಂತಹ ಚಿಕ್ಕ ದೇವಸ್ಥಾನದಲ್ಲಿ ದೇವಿನ ಇಟ್ಟು ಪೂಜೆ ಮಾಡಿ ಅಲ್ಲೂ ತದನಂತರ ದೇವಿಯನ್ನು ಒಳಗೆ ಕರ್ಕೊಂಡು ಬರ್ತಾರೆ. ನಂತರ ಅಲ್ಲಿ ಎಲ್ಲ ಭಕ್ತಾದಿಗಳಿಗೂ ಮಣೆ ನೇಯುವ ಅವಕಾಶ ಕಲ್ಪಿಸಲಾಗಿರುತ್ತದೆ. ಎಲ್ಲರೂ ಬನ್ನಿ ನೋಡೋಣ, ಮುಂದೆ ವಿಡಿಯೋ ಇನ್ನೂ ಬೇಜಾನಿದೆ. ಸ್ನೇಹಿತರೆ, ಕೊನೆಗೂ ಅಮ್ಮನವರು ನಾಯಕರ ದೇವಿ ತೋಪಿನಲ್ಲಿ ಬಂದು ಕುಳಿತಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಇದೇ ನಾಯಕರ ದೇವಿ ತೋಪು.
ಗುರು, ನಾನು ಆಗಲೇ ಹೇಳ್ದಾಗೆ ನಿಮಗೆ ಅಲ್ಲಿಂದ ಹಸ್ಕೊಂಡು ಬಂದಂಥ ಬೆಂಕಿಯಿಂದ ಇಲ್ಲಿ ಒಲೆಗಳನ್ನ ಹಸಿ ನೋಡ್ತಾ ಇದ್ದೀರಲ್ಲ ನೀವು, ಮಡಕೆಯಲ್ಲಿ ದೇವಿಗೆ ನೈವೇದ್ಯನ ರೆಡಿ ಮಾಡ್ತಾ ಇದ್ದಾರೆ. ಗುರು, ದೇವಿ ತೋಪಿನ ಪಕ್ಕದಲ್ಲೇ ಇರುವಂತಹ ಈ ಬನ್ನೂರು ಹೊಳೆ ಅಂದರೆ ಕಾವೇರಿ ನದಿ ಇದು. ಇಲ್ಲಿ ಜನ ಈಗ ಭಕ್ತಾದಿಗಳೆಲ್ಲ ನೆರೆದಿದ್ದಾರೆ. ಶ್ರೀ ಹೇಮಾದ್ರಾಂಬ ಅಮ್ಮನಿಗಾಗಿ ಎಲ್ಲ ಕಾಯ್ತಾ ಇದ್ದಾರೆ. ದೇವರು ಇನ್ನೇನು ಕರ್ಕೊಂಡು ಬಂದ ತಕ್ಷಣ ಎಲ್ಲರೂ ಮನೆನೇ ಇದಕ್ಕೆ ಹೋಗ್ತಾರೆ. ಬನ್ನಿ ನೋಡ್ಕೊಂಬರೋಣ. ನೋಡ್ತಾ ಇದ್ದೀರಲ್ಲ, ದೇವ್ರನ್ನ ಕೊನೆಗೂ ಕರ್ಕೊಂಡು ಬಂದಿದ್ದಾರೆ. ಬನ್ನಿ ಮುಂದೆ ಏನಾಗುತ್ತೆ ನೋಡೋಣ.
ಇವರು ನಿನ್ನೆ ಜಾತ್ರೆ ಕಟ್ಟಿದವರಲ್ಲಿ.
ನೋಡ್ತಾ ಇದ್ದೀರಲ್ಲ ಗಾಯ್ಸ್, ಶ್ರೀ ಹೇಮಾದ್ರಾಂಬ ಅಮ್ಮನವರ ಬರುವಿಕೆಗಾಗಿ ಭಕ್ತಾದಿಗಳು ಹೊಳೆಯಲ್ಲಿ ಎಲ್ಲ ಕಾಯ್ಕೊಂಡಿದ್ದಾರೆ. ಬನ್ನಿ ಬನ್ನಿ ಮುಂದೆ ನೋಡೋಣ ಬನ್ನಿ. ಸ್ನೇಹಿತರೆ, ಕೊನೆಗೂ ಎಲ್ಲ ಭಕ್ತಾದಿಗಳು ಖುಷಿಯಿಂದ ದೇವಿಯ ಬರ್ಮಾಡಿಕೊಂಡು ಕಾವೇರಿ ನದಿಯಲ್ಲಿ ಎಲ್ಲ ಸ್ನಾನ ಮಾಡ್ತಾ ಇದ್ದಾರೆ, ಮಣೆ ನೇಯ್ತಾ ಇದ್ದಾರೆ. ಇನ್ನೇನು ಇದೊಂಥರ ಕುಂಭಮೇಳ, ನರಸೀಪುರ ಕುಂಭಮೇಳ ಆಯಿತು, ಪ್ರಯಾಗರಾಜ್ ಕುಂಭಮೇಳ ಆಯಿತು, ಇದು ಬನ್ನೂರಿನ ಜನತೆಗೆ ಬನ್ನೂರಿನ ಕುಂಭಮೇಳ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದಾರಲ್ಲ ಎಲ್ಲ ಯಾವ ಥರ ಕ್ಯೂ ಸಿಸ್ಟಮಲ್ಲಿ ಕಾಯ್ತಾ ಇದ್ದಾರೆ ಅಂತ, ಫುಲ್ಲು ಜಾಲಿ.
ಹತ್ತಕ್ಕಿಂತ ಮುಂಚೆ ನೋಡಿ ಅಂತ.
ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಎಲ್ಲ ಜನ ತುಂಬ ಖುಷಿಯಿಂದ ದೇವಿಯ ಮಣೆಯಿಂದ ನುಗ್ಗಿ ನುಗ್ಗಿ ಬರ್ತಾ ಇದ್ದಾರೆ. ನಮ್ಮ ಬನ್ನೂರು ಯೂತ್ ಐಕಾನ್ಗಳಾದಂತಹ ಅರ್ಜುನ್ ನಾಯಕ್ ಮತ್ತು ಮಹೇಶ್ ನಾಯಕ್, ಇನ್ನೂ ಕೆಲವಾರು ಹುಡುಗರುಗಳು ತುಂಬ ಶ್ರಮ ಪಡ್ತವ್ರೆ ಎಳ್ದೆಳ್ದು ಬಿಡೋದಕ್ಕೆ.
ಸ್ನೇಹಿತರೆ, ನೀವು ನೋಡ್ತಿದ್ದೀರಾ ದೇವಿ ತೋಪಿನಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಇರುತ್ತೆ. ಭಕ್ತಾದಿಗಳು ಎಲ್ಲ ಮುಗಿಸ್ಕೊಂಡು ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಇದೆಲ್ಲ ಆದ ನಂತರ ಬನ್ನೂರಿನಲ್ಲಿ ಬಂಡಿ ನಡೀತಾ ಇರುತ್ತೆ. ಬಂಡಿ ನೋಡೋದಕ್ಕೆ ಹೋಗೋರು ಹೋಯ್ತಾರೆ, ಮನೆಗೆ ಹೋಗೋರು ಮನೆಗೆ ಹೋಯ್ತಾರೆ. ಬನ್ನಿ, ನಾವು ಬಂಡಿ ನೋಡೋಕ್ಕೆ ಹೋಗೋದ. ಸ್ನೇಹಿತರೆ, ಫೈನಲಿ ನಾವು ನಮ್ಮ ಬನ್ನೂರಿನ ಹಾಲಿನ ಡೈರಿ ಮುಂಭಾಗ ನಡೆಯುತ್ತಿರುವಂತಹ ಬಂಡಿ ನೋಡೋದಕ್ಕೆ ಬಂದಿದ್ದೀವಿ. ದೇವಿ ತೋಪಿನಲ್ಲಿ ಅವ್ರವ್ರ ಕಾರ್ಯ ಮುಗಿಸ್ತಾ ಇರ್ತಾರೆ, ಇಲ್ಲಿ ಬಂಡಿ ನಡೀತಾ ಇರುತ್ತೆ ಸಂಜೆವರೆಗೂ. ನೋಡ್ತಿದ್ರಲ್ಲ, ಜನ ಇಲ್ಲೂ ತುಂಬ ನೆರೆದಿದ್ದಾರೆ.
ಬುಟ್ನ ಅನ್ಕಂಡಿ ನಾನು ಅವನ್ನ. ನಮ್ಮ ಹುಡುಗನ್ಗೆ ಹೆಣ್ಣು ಸಿಗ್ತಾ ಇಲ್ಲ ಗಾಯ್ಸ್. ಜಾತ್ರೆಲ್ಲೇ ಒಂದ್ ಹೆಣ್ಣು ಸಿಗೋ ಯಾವ್ದಾರ ಒಂದ್ ಹುಡುಗಿ ಫ್ರೀ ಆಗಿದ್ರೆ ನಮ್ಮ ಅಣ್ಣಂಗೆ ನೋಡಿ ಮೀಟಾಕಿ ಮದುವೆ ಮಾಡ್ಕರಿ. ಒಂದ್ 5 ಎಕರೆ ಆಸ್ತಿ ಇದೆ ಗಾಯ್ಸ್, 5 ಎಕರೆ ನೋಡಿ, ಒಳ್ಳೆ ಆಫರು.
ಸ್ನೇಹಿತರೆ, ನೀವು ನೋಡಿದ್ರಲ್ಲ, ಇದಿಷ್ಟು ಇವತ್ತಿನ ವಿಶೇಷತೆಗಳು. ಇನ್ನು ತೆಪ್ಪ ತೇರು ಎಲ್ಲ ಬಾಕಿ ಇದೆ, ಆ ವಿಡಿಯೋವನ್ನು ಮಾಡ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.